ಸರಿ.
ಇವತ್ತನ್ರಿ ಅದು.
ಹ್ಞೂ.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಪುಣ್ಯಕ್ಷೇತ್ರ, ಪಾವನ ಕ್ಷೇತ್ರ, ಧರ್ಮ ಕ್ಷೇತ್ರವಾಗಿರ್ತಕ್ಕಂಥ ಲೋಕಾಪುರ ಗ್ರಾಮದ ಯಾವ ಒಂದ ಅಜ್ಜೇಶ್ವರ ಒಂದ ಜಾತ್ರೆ ನಿಮಿತ್ತವಾಗಿ ಜಡೆ ಸಿದ್ಧರ ಪದ್ಯವನ್ನು ಕೇಳಲು ಕೂಡಿ ಕುಳಿತಿರ್ತಕ್ಕಂಥ
ಹೌದು ಹೌದು. ಹೌದು. ಯಾರ್ಯಾರು?
ಕುತ್ತವ್ರಿಗೆ ಒಂದು ಸಲ ನಮಸ್ಕಾರ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ, ಮಕ್ಕೊಂಡವ್ರಿಗೆ ಮೂರು ಸಲ ನಮಸ್ಕಾರ, ಎದ್ದ ಮನೆ ಕಡೆ ಹೋದವ್ರಿಗೆ ನಾಲ್ಕು ಸಲ ನಮಸ್ಕಾರ ಕಾಸು ಅನ್ನ.
ಇಲ್ಲಿಗೆ ಬರ್ಲಾರ್ದ ಮನ್ಯಾಗಿದ್ದವ್ರಿಗೆ
ಅವ್ರಿಗೆ 10 ಸಲ ನಮಸ್ಕಾರ.
ಇವ್ರಿಗೆ ಯಾಕೆ ಹಂಗ ಕೂತ್ ಕೇಳೋರ್ ಪುಣ್ಯ ಅಲ್ಲ ಅವ್ರದ್ದು, ಅವ್ರಿಗೆ ಯಾಕೆ ಒಂದೇ ಸಲ?
ಇದ್ರೊಳಗೊಂದ್ ತಾತ್ಪರ್ಯ ಐತ್ ಕಾಸುವನ್ನ.
ಹೆಂಗದ?
ಕುತ್ತವ್ರು ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಬ್ಬೂರು ಗ್ರಾಮದಿಂದ ತಂಗಿ ಶಾಂತಕ್ಕ ಹಾಡಕ್ ಬಂದಾಳ. ಅದರೊಳಗ ಒಬ್ಬ ಸರ್ ಬಂದಾನ.
ಹೌದು ಹೌದು, ಒಬ್ಬ ಮಾಸ್ತರ್ ಬಂದಾನು.
ಇನ್ನ ಗುಲ್ಬರ್ಗಾ ಜಿಲ್ಲೆಯ ಅಫಜಲಪುರ ತಾಲೂಕಿನ ಮಣ್ಣೂರು ಗ್ರಾಮದ ನಮ್ಮ ರೇಣುಕಾ ತಂಗಿ ಹಾಡಕ್ ಬಂದಾಳ. ನಾನೊಬ್ಬ ಇಲ್ಲಿ ಮಾತಾಡಕ್ ಬಂದೀನಿ.
ಹೌದು ಹೌದು, ಕಲಬುರಗಿ ಜಿಲ್ಲೆಯ.
ಇವ್ರಿಬ್ರು ಏನ ಹಾಡಿ ಏನ ಮಾತಾಡ್ತಾರ ಅಂತ ನೋಡ್ಬೇಕಂತ ಹೇಳಿ ಕೂತಾರ. ಇವ್ರಿಗೆ ಒಂದ್ಸಲ ನಮಸ್ಕಾರ.
ಹೌದು ಹೌದು.
ಅವ್ರದು ಕಾಲ ಕಿರಿಕಿರಿ ತಿಳಂಗ್ ಕಾಣಂಗಿಲ್ಲ, ಇವ್ರದು ಕಾಲ ಕಿರಿಕಿರಿ ತಿಳಂಗ್ ಕಾಣಂಗಿಲ್ಲ. ಇವ್ರ ಕಾಲಾಗ ನಮ್ಮ ಕಣ್ಣಾಗಿನ ಕಮ್ಮಣ ನಿದ್ದಿ ಯಾಕೆ ಕಳ್ಕೊಂಡು ಅಂತೇಳಿ ನಮ್ಮ ಕಡೆ ಕಾಲ ಮಾಡಿ ಮಾಡ್ಕೊಂಡಾರ. ಅವ್ರಿಗೆ ಮೂರ್ ಸಲ ನಮಸ್ಕಾರ ಅಂತ ಹೇಳ್ಯಾರ ಶರಣರು.
ಹೌದು ಹೌದು, ಟೀಕದ ಬಾಬಾ ಮಾತು.
ಜ್ಞಾನಿಯಾಗಿರ್ತಕ್ಕಂಥವ, ಮಹಾತ್ಮ ಆಗಿರ್ತಕ್ಕಂಥವ ಮಾತೊಂದು ಹಿಂಗೆ ಕಾಸುವನ್ನ.
ಹೌದು.
ಮಾತಿನ ತಾತ್ಪರ್ಯ ತಿಳಿತು ಅಂದ್ರ
ತಿಳಿತು ಅಂದ್ರ
ಅಗಾಳೆ ಆ ಸರ್ಗೆ ಬೇದ್ರು ಒಟ್ಟ, ನಮಗ್ ಬೇದ್ರು ಒಟ್ಟ, ನಾ ಶಾರ್ಟ್ ಅಂಡ್ ಸ್ವೀಟ್ ಸ್ವಲ್ಪ ಮಾತಾಡಿ ಮುಗಿಸ್ಬಿಡ್ತೀನಿ.
ಹೌದು ಹೌದು, ಚೌಲ ಢೋಲ್ ಮಾಡೋದ.
ಇಲ್ಲಿ ಕಾಕ ಹೇಳ ನೋಡ. ಹಾ ಹಾ, ಮಾತಿನ ತಾತ್ಪರ್ಯ ತಿಳಿತಂದ್ರ ಕಾಸುವನ್ನ.
ಹೌದು.
ಮಾತನಾಡುವಂತ ಮಾತಿನ ತಾತ್ಪರ್ಯ ತಿಳಿತು ಅಂದ್ರ ಕೂದಲಕ್ಕಿಂತಾನು ಸಣ್ಣತಿ ವಿಷಯ.
ಹೌದು ಹೌದು.
ಆ ಮಾತಿನ ತಾತ್ಪರ್ಯ ಮಾತಾಡ್ಲಾರ್ದ ತಿಳಿಲಾರ್ದ ಹೋಯ್ತಂದ್ರ ಅದು ಒಣಕಿಕ್ಕಿಂತನೂ ಧಮ್ಮಕ್ಕತತಿ ವಿಷಯ.
ಏನಾಗ್ತದ? ಹೌದು ಹೌದು, ಟೀಕಾ.
ಒಣಕಿಕ್ಕಿಂತ ಧಮ್ಮ ಮಾಡೋದು ಬೇಡ, ಕೂದಲಕ್ಕಿಂತನೂ ಇನ್ನೂ ನಾವು ಸಣ್ಣಾಗಿ ಮಾತಾಡೋಣ.
ಇನ್ನು ಸಣ್ಣಾಗಿ ಮಾತಾಡ್ರಿ.
ಹೆಂಗೈತಿ ವಿಷಯ ಅಂತ ಕೇಳಿದ್ರ, ನಮ್ಮ ಅಪ್ಪನ ಬಳಗದವರು ರಗಡ ಕೂಡ್ಯಾರ, ನಮ್ಮ ತಾಯಿ ಬಳಗದವರು ಅದಾರ.
ಹೌದು. ಜನ ಜನನೇ ಅದಾರ್ರಿ, ಅವ್ರು ಹೊಟ್ರು ಮನಿಗೆ ಹೋಗ್ಯಾರ್ರಿ.
ಇದ್ರ ತಾತ್ಪರ್ಯ ಏನೈತಿ ಅಂತ ಒಂದು ಮಾತು ಹೇಳಿ ಪ್ರಶ್ನೆಗೆ ಹೋಗುನು.
ಹೌದು.
ಸತ್ತ ಆಕಳ ಮತ್ತೆ ಹುಟ್ಟಿ ಬರವದೆ,
ಸತ್ತ ಆಕಳ ಮತ್ತೆ ಹುಟ್ಟಿ ಬರಬಹುದು.
ಹಯನಕ್ಕಾಗಿ ಇದ್ದ ಕರವನ್ನೇ ಜೋಪಾನ ಮಾಡವಯ್ಯ.
ಮಾಡವಯ್ಯ.
ಸತ್ತ ಗುರು ಮತ್ತೆ ಹುಟ್ಟಿ ಬರವರುಂಟೆ.
ಸತ್ತ ಗುರು ಮತ್ತೆ ಹುಟ್ಟಿ ಬರುವರು ಉಂಟಿ.
ಗುರು ಹಾಕಿಕೊಟ್ಟ ಮಾರ್ಗವನ್ನು ಅನುಷ್ಠಾನಗೊಳಿಸಿ ನೀ ಗುರುವನಾಗವಯ್ಯ.
ಹೌದು ಹೌದು.
ಇಲ್ಲಿ ಕೇಳ್ರಿ ಮಾತಾ.
ಹಾ.
ಸತ್ತವರ ಪೂಜಾ ಇದ್ದವರು ಮಾಡಿದರೆ ಉದ್ಧಾರ ಆಗದಂದ ಕುಮಾರ ಕಕ್ಕಯ್ಯ ಹಿಂಗ್ ಹೇಳ್ಯಾರ ಶರಣರು.
ಹೌದು ಹೌದು, ಟೀಕದ ಮಾತು. ಈ ಮಾತಿನ ತಾತ್ಪರ್ಯ ಏನದು?
ತಾತ್ಪರ್ಯ ಕೇಳಬೇಕು ಮೊದಲ.
ಹಾ.
ಮಾತಿನ ತಾತ್ಪರ್ಯ ತಿಳಿತಂದ್ರ ರಾಮ ವನವಾಸಕ್ಕೆ ಹೋಗಿದ್ದಿಲ್ಲ, ರಾಮಾಯಣ ನಡೀತಿದ್ದಿಲ್ಲ.
ಹೌದು ಹೌದು,
ಮಹಾಭಾರತದೊಳಗ ಒಂದೇ ಒಂದು ಮಾತಿನಿಂದ ಮಹಾಭಾರತ ನಡೆದೋಗೈತಿ.
ಮಾತಿನಿಂದ ಮಹಾಭಾರತ ಹೋಗೈತಿ, ಘಾತನೂ ಆಗ್ಯದ.
ಘಾತನೂ ಆಗೈತಿ.
ಹೌದು
ಅದಕ್ಕೆ ಮಾತಿನ ತಾತ್ಪರ್ಯ ತಿಳಿಸ್ಲಾರ್ದೆ ಹೋದೆವು ಅಂದ್ರೆ ನಮ್ಮದು ತಪ್ಪಾಕೈತಿ.
ಹೌದು ಹೌದು.
ಸತ್ತ ಆಕಳ ಮತ್ತೆ ಹುಟ್ಟಿ ಬರವದೆ.
ಸತ್ತ ಆಕಳ ಮತ್ತೆ ಹುಟ್ಟಿ ಬರೋದೆ.
ಆಕಳ ಸಾಯುವಂತ ಸಮಯದೊಳಗ ತನ್ನ ಅಂತ್ಯ ಕಾಲಕ್ಕೆ ನಮಗೊಂದು ಸಣ್ಣ ಕರ ಕೊಟ್ಟ ಆಕಳ ಸತ್ತೋಯ್ತು.
ಹೌದು ಹೌದು.
ಇಲ್ಲಿ ಕೂತಾಳ ರುಂಬಲ್ ಕಾಕ, ಇಂಥವ್ರ ಹಾಶ್ ಹೊಂಟಾರ ಹಾದಿ ಹಿಡ್ದ ಆ ಸತ್ತು ಹೊಡೆದಿರ್ತಕ್ಕಂಥ ಆಕಳ ಮಾಲಕ ಹೇಳ್ತಾರ, ಹೇ ತಮ್ಮ, ಆಕಳ ಸತ್ತದ ತಿಳ್ಕೊಂಡು ಆಕಳ ಚಿಂತ್ಯಾಗ ನೀ ಹಿಂಗ್ ಕೂತಿ ಅಂದ್ರ ಆಕಳ ಹೋಗಾಗ ನಿನಗೊಂದು ಕರ ಕೊಟ್ಟೋಗೈತಿ, ಅದು ಸತ್ತು ಹೊಡಿತೀನಿ ಅಂತಾರ ಅವರು.
ಹಾ, ಏನತ್ತು? ಹೌದು ಹೌದು.
ಆಕಳಿದ್ದಾಗ ಆಕಳಿಗೆ ಮಾಡಿರ್ತಕ್ಕಂಥ ಮೇವು ನೀರ್ ವ್ಯವಸ್ಥೆ ಅದು ಬಿಟ್ಟು ಹೋಗಿರ್ತಕ್ಕಂಥ ಕರಿಗೆ ಮಾಡು ತಮ್ಮ, ಅದು ಒಂದು ನಿನಗ ದ್ವಾರದಾಗಿ ಹಾಲು ಕೊಟ್ಟ ಕೊಡ್ತದ ವಿಶ್ವಾಸ ಇಡಂದ್ರತ್ತ,
ಕರಿಗೆ ಮಾಡು ಹೌದು ಹೌದು. ಸತ್ತ ಆಕಳ ಬದುಕಿದಂಗ ಆಗ್ತದ.
ಬದುಕದಂಗ ಆಕೈತೆ ಅಂದ್ರತ್ತ.
ಹೌದು.
ಸತ್ತ ಗುರು ಮತ್ತೆ ಹುಟ್ಟಿ ಬರವರುಂಟೆ.
ಸತ್ತ ಗುರು ಮತ್ತ ಬರು ಹುಟ್ಟಿ ಬರುವರುಂಟೆ. ಇದೇನು ಮಾತಿನ ತಾತ್ಪರಿ?
ಗುರು ಸತ್ತಾನ ಅಂತ ಹೇಳಿ ಅಳ್ಕೋತ ಕುಂಡ್ರ ಬೇಡ.
ಹೌದು ಹೌದು
ಗುರು ಸತ್ತಾನ ಅಂತ ಹೇಳಿ ನೀ ಅಳ್ಕೋತ ಕೂತಂದ್ರ ನೀನು ಒಂದ್ ದಿವ್ಸ ಸತ್ತೋಕಿ ಹುಚ್ಚಪ್ಪ, ನಿನ್ನ ಭೂಮಿ ಬಂದ ಮೇಲೆ ಉದ್ಧಾರ ಆಗಂಗಿಲ್ಲ.
ಹೌದಾ?
ಗುರು ಇದ್ದಾಗ ನಿನಗೆ ಕಲಿಸಿರ್ತಕ್ಕಂಥ ಶಿಕ್ಷಣವನ್ನ ಪರಿಪಾಲನೆ ಮಾಡು.
ಹೌದು ಹೌದು.
ಅಂದ್ರ ನಿನಗೆ ಗುರು ಕಲಿಸಿರ್ತಕ್ಕಂಥ ವಿದ್ಯೆ ಓದ ಹಳ್ಳಿ ಹಳ್ಳಿಗೆ ಹಂಚು.
ಹಳ್ಳಿ ಹಳ್ಳಿಗೆ ಹಚ್ಚು.
ಒಂದ್ ದಿವಸ ನೀನು ಹೋಗಿ ಒಬ್ಬ ಗುರುವಾಗಿರ್ತೀಯ ಅಂತ ಹೇಳಿದ್ರತ್ತವ್ರು.
ಹೌದು ಹೌದು. ಅದಕ್ಕೆ ನೀವು ಹೇಳಿಕೆ ಮಾಡಕ್ ಬಂದಿರ ಅನ್ಸಾಕತ್ತದ ನನಗ.
ಹೌದು, ಸತ್ತವರ ಪೂಜಾ ಇದ್ದವರು ಮಾಡಿದರೆ ಉದ್ಧಾರ ಆಗದಂದ ಕುಮಾರ ಕಕ್ಕಯ್ಯ.
ಹಾ, ಇದೇ ಹಂಗ್ರಿಪ್ಪ?
ಕಾಶಿ, ಧರ್ಮಸ್ಥಳ, ಗೋಕರ್ಣ, ಪಂಢರಪುರ, ಶ್ರೀಶೈಲ ಎಲ್ಲ ಅಡ್ಡಾಡುದು ಕಲ್ಲು ದೇವರಿಗೆ ಕೈ ಮುಗಿದು ಕಣ್ಣೀರ್ ತೆಗೆದು ಕಾಲು ಬೀಳೋದಕ್ಕಿಂತ ನಮ್ಮ ಮನಿ ಒಳಗ ತಮ್ಮ ಜೀವಾವತಿ ಇಟ್ಟು ಜಗದಾಗ ನಮಗ ಜನ್ಮ ನೀಡಿ ಈ ಜಗ ತೋರಿಸಿರ್ತಕ್ಕಂಥ ಹಡದ ತಾಯಿ ತಂದೆ ಬಿಟ್ಟು ಜಗದಾಗ ಯಾರು ದೇವ್ರಿಲ್ಲ ಕಾಸು ಅನ್ನ.
ಹೌದಾ? ಹಡದ ತಾಯಿ ತಂದೆ ಬಿಟ್ಟು
ಜಗದಾಗ ದೇವ್ರು ಯಾರು ಇಲ್ಲ.
ಹಾ,
ಉಪ್ಪುಗಿಂತ ರುಚಿ ಬೇರಿಲ್ಲ. ತಾಯಿ ತಂದೆ ಬಿಟ್ಟು ಜಗದಾಗ ದೇವ್ರು ಯಾರು ಇಲ್ಲ.
ಹೌದು.
ಜಗದಾಗ ದೇವ್ರು ಯಾರು ಇಲ್ಲ. ಅದಕ್ಕೆ ಹೇಳಿದ್ರು ಶರಣರು, ತಾಯಿ ತಂದೆ ವಯಸ್ಸಾದ ಮ್ಯಾಲ ನಮ್ಮ ಮನಿ ಬಾಗಲ್ದಾಗ ಮುಪ್ಪಾನ ಮುದುಕಿ ವಯಸ್ಸಾಗಿ ಕುತ್ತಾಳ ಹಡದವ ಮತ್ತ ಹಡದಪ್ಪ ಬಾಗಲ್ದಾಗ ಕೂತಾರ.
ಯಾರತ್ತು? ಹೌದಾ?
ಅದೇ ಬಾಗಲ್ಲಿಂದ 1000 ಸಲ ಒಳಗ್ ಹೊಕ್ಕೇವು, ಅದೇ ಬಾಗಲ್ಲಿಂದ 1000 ಸಲ ಹೊರಗೆ ಬರ್ತೇವು.
ಹಾ, ಬರ್ತೀವಿ.
ನಮ್ಮನ್ನ ಹೆತ್ತು ಹೊತ್ತಿರ್ತಕ್ಕಂಥ ತಾಯಿ ತಂದೆ ವಯಸ್ಸಾದ ಮೇಲೆ ಬಾಗಲ್ಲಾಗೆ ಕೂತಾರ.
ಕುತ್ತಾರು.
ಅವ್ರಿಗೆ ನೀವು ಊಟ ಮಾಡ್ರೇನೇವಾ, ನೀವು ಊಟ ಮಾಡ್ರೇನೇಪ್ಪ ಅಂತ ಒಮ್ಮೆ ಕೇಳಿಲ್ಲ.
ಒಮ್ಮೆರ ಕೇಳೇನೋ ಸಿದ್ದು
ಲಕ್ಷ ಕಾಣಿರ್ಲಿ.
ಕೆಟ್ಟ ಹೆಂಡ್ರು ಗುಲಾಮಿವ.
ತಾಯಿ ತಂದೆ ಬಾಗಲ್ದಾಗ ಕೂತಾರ, ಯವ್ವ ಉಂಡಿಯನು ಯಪ್ಪ ನೀ ಊಟ ಮಾಡಿ ಏನತ್ತೇಳಿ ಅವಾಗ ಅಪ್ಪಾಗ ಕೇಳುದ ಬಿಟ್ಟಿ 1000 ಸಲ ಅದೇ ಬಾಗಲ್ಲೇ ಹೊಕ್ಕಿ 1000 ಸಲ ಅದೇ ಬಾಗಲ್ಲೇ ಹೊರಗೆ ಬರ್ತಿ ಕಾಸು ಅನ್ನ.
ಹದ ಹದ
ಇವ್ರಿಗೆ ಇರುತ್ತಕ ಏನು ಕೇಳಿಲ್ಲ.
ಕೇಳಿಲ್ಲ.
ಅವ್ರು ಇರುತ್ತನನ್ನು ಸುಮ್ಮನೆ ಕೂತಿ ಹುಚ್ಚಪ್ಪ. ಅವ್ರು ಸತ್ತು ಹೋದ ಮೇಲೆ ಲೋಕಾಪುರದ ಒಳ್ಳೆ ಅಂಗಡಿ ನೋಡಿ ಅವ್ರ ಪೂಟ್ಗಟ್ಲೆ ಅವ್ರ ಫೋಟೋಗಳ ಮಾಡಿ ಗಾಡಿಗೆ ಹಾಕಿ ಪೂಜೆ ಮಾಡಕತ್ತಿ.
ಹೌದಾ?
ಇದಕ್ಕೆ ಹೇಳಿದ್ರ ಶರಣರು, ತಾಯಿ ತಂದೆ ಜೀವಂತಿದ್ದಾಗ ಅವ್ರಿಗೆ ಊಟ ಮಾಡಿಸ್ಲಾರ್ದೇನೆ, ಅವ್ರಿಗೆ ನೀರು ಕುಡಿಸ್ಲಾನೆ ಸುಮ್ ಕುತ್ತಿ.
ಕಾಣತ್ತು. ಕುತ್ತಿ.
ಅವ್ರು ಸತ್ತು ಹೋದ ಮೇಲೆ ಪುಟ್ಟಗಟ್ಲೆ ಪುಟ್ಟುಗಳ ಮಾಡಿ ಗಾಡಿಗೆ ಹಾಕಿ ಪೂಜೆ ಮಾಡಕತ್ತಿ. ಇದಕ್ಕೆ ಬ್ಯಾಡ ಅಂದ್ರ ಶರಣರು.
ಹೌದು ಹೌದು, ಅದು ಹೊಟ್ಟೆ ತುಂಬಲ್ಲ.
ಅದಕ್ಕ ತಾಯಿ ತಂದೆ ನಮ್ಮ ಮನ್ಯಾಗ ಜೀವಂತವಾಗಿದ್ದಾಗ ಜೀವಂತವಾಗಿದ್ದಾಗ ನಮ್ಮನ್ನ ಸಣ್ಣವರಿದ್ದಾಗ ಎಷ್ಟು ಕಷ್ಟಪಟ್ಟು ಅವರು ನಮ್ಮ ಸಾಕ್ಯಾರ ನೋಡು.
ಹಾ. ಹೌದಾ.
ತಾಯಿ 9 ತಿಂಗಳು ತನ್ನ ಒಡಲೊಳಗಿಟ್ಟುಕೊಂಡ ತನ್ನ ಮಗಗೆ ಹೊಟ್ಟೆಯಾಗಿರ್ಲಕ್ಕಾಗ ಏನು ಬೇಕಾ ಕುಸಿಗಿ, ಯಾವಾಗ ನೀರು ಬೇಕು, ಯಾವಾಗ ಅನ್ನ ಬೇಕನ್ನೋ ಅನುಗುಣ ಮ್ಯಾಗ ತಾಯಿ ನಮಗೆ ಹೊಟ್ಟೆಯಾಗಿರ್ಲಕ್ಕಾಗ ಬೆಳೆಸಿ 9 ತಿಂಗಳ ಆದ ಮ್ಯಾಲ ತನ್ನ ಜೀವ ಹಂಗಾರದ ಜೀವ ಒತ್ತಿ ಇಟ್ಟು ನಮಗ ಜಗದಾಗ ಜನ್ಮ ನೀಡಿ ಈ ಜಗದೊಳಗೆ ಹಂಗೆ ಬಿಡಬಾರ್ದು ಅಂತ ತಿಳ್ಕೊಂಡು ತನ್ನ ರಕ್ತವನ್ನು ಎಲ್ಲಾ ಬಸದ ಹಾಲಿನ ಮುಖಾಂತರ ನಮಗೆ ಕುಡಿಸಿ ಬಟ್ ನಟ್ಟಿದ್ದವ್ರು ನೋದ ಬೆಟ್ಟ ಮಾಡಿ ತಾ ಮಂದಿ ಮನ್ಯಾಗ ಕೂಲಿ ನಾಲಿ ಮಾಡಿದ್ರು ಸಹಿತ ನಮಗೆ ಸಾಲಿ ಕಲಿಸಿ ನನ್ನ ಮಗ ಒಂದು ಕಾಲ್ ಮ್ಯಾಗ ತನ್ನ ಕಾಲ್ ಮ್ಯಾಗ ತಾನು ನಿಂತ್ಕೊಳ್ಳಿ, ತನ್ನ ಕಾಲ್ ಮ್ಯಾಗ ತಾನು ನಿಂತು ಹೆಂಡ್ರ ಮಕ್ಕಳು ತಾನೇ ಜ್ವಾಕಿ ಮಾಡುವಂತ ಶಕ್ತಿ ತುಂಬ್ಯಾಳ ಯಾರಪ್ಪ ಅಂತ ಕೇಳಿದ್ರೆ ಹಡದವ್ವ ಮತ್ತು ತಾಯಿ ತಂದೆ ತುಂಬ್ಯಾರ ತಮ್ಮ.
ಬೆಳೆಸಿ ಹೌದಾ. ಕೊಡಿಸಿ ಹೌದೌದು.
ಅದಕ್ಕ ಅವ್ರ ಜೀವಂತಿದ್ದಾಗ ಅವ್ರಿಗೆ ಅನ್ನ ನೀರ ಯಾರ ಹಾಕಿ ಜ್ವಾಕಿ ಜತನ ಮಾಡ್ತಾರ ನೋಡು, ಅವ್ರು ತಾಯಿ ಮಗ ಇಲ್ಲಿಕ್ಕಂದ್ರ ನಾಯಿ ಮಗ ಅಂತಾರ ಶರಣರು.
ಹೌದು ಹೌದು. ಫೋಟೋ ಪೂಜೆ ಮಾಡಿದವ್ರಿಗೆ ಕತ್ತಿ ಮಕ್ಕಳು.
ಅದಕ್ಕ ಅದಕ್ಕ ಬಾಳ ವಿಚಾರ ಮಾಡಿ ಬದುಕುದೇ ಜಗತ್ತದೊಳಗ.
ಹೌದು ಹೌದು.
ಅದಕ್ಕ ಇನ್ನು ಬಹಳಷ್ಟು ವಿಷಯ ಮಾತಾಡ್ಲಾರ್ದೇನೆ ಇನ್ನು ಪ್ರಶ್ನೆ ಕಡೆ ಹೋಗೋಣ.
ಹಾ.
ಯಾಕ ಅವ್ರು ಹೇಳೋಕ್ಕಿಂತ ಮೊದಲು ನಾವು ಶಾನ್ಯಾರಾಗ್ಬೇಕಾಗೈತಿ ಇಲ್ಲಿ.
ಹೌದು ಹೌದು.
ಯಾಕಂದ್ರ ಎಲ್ಲಾ ಊರಾಗ ಕಾರ್ಯಕ್ರಮ ಮಾಡೋದು ಬೇರೆ, ಇಲ್ಲಿ ಮಾಡೋದು ಬೇರೆ ಅಂತ ಯಾಕೆ ಹೇಳಿನಂದ್ರ, ಪ್ರತಿ ಒಂದು ಊರೊಳಗ ಊರಿಗೊಬ್ಬ ಕಲಾವಂತಿದ್ರು, ಲೋಕಾಪುರ ಗ್ರಾಮದೊಳಗ ಮನಿಗೊಬ್ರು ಕಲಾವಂತರು ಇಲ್ಲದಾರ.
ಯಾಕ್ರಿಪ್ಪ? ಹೌದು ಹೌದು.
ನಿನಗೆ ಗೊತ್ತಿರ್ಬೇಕು, ಲೋಕಾಪುರ ದೇಶಪಾಂಡೆ ಅಂತೇಳಿ ಹೆಸರುವಾಸಿಯಾಗಿ ಹೋದಾರ ಇದೇ ಪುಣ್ಯಕ್ಷೇತ್ರದೊಳಗ.
ಹೆಸರುವಾಸಿಯಾಗಿ ಹೋಗ್ಯದ.
ಇಲ್ಲಿ ಬರೇ ಲೋಕಾಪುರದಾಗ ಇದೇ ಬಾಗಲಕೋಟೆ ಜಿಲ್ಲಾದಾಗ ಅಲ್ಲ, ಇದು ಯಾವ ಜಮ್ಮು ಕಾಶ್ಮೀರ, ಜಮ್ಮು ಕಾಶ್ಮೀರ, ಪಂಜಾಬ್, ಹರಿಯಾಣ, ರಾಜಸ್ಥಾನ, ಗುಜರಾತ್, ದೆಹಲಿ, ಉತ್ತರ ಪ್ರದೇಶ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಒರಿಸ್ಸಾ, ಬಿಹಾರ್, ಕೇರಳ, ತಮಿಳುನಾಡು, ಶ್ರೀಲಂಕಾ, ಗೋವಾ, ಛತ್ತೀಸ್ಗಢ, ಹಿಮಾಚಲ ಪ್ರದೇಶ, ಅಸ್ಸಾಂ, ಬಿಹಾರ, ಮಣಿಪುರ, ಮೇಘಾಲಯ, ಮಹಾರಾಷ್ಟ್ರ, ಜಾರ್ಖಂಡ್ ಸುತ್ತ ಎಷ್ಟೋ ರಾಜ್ಯಗಳಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಲೋಕಾಪುರ ದೇಶಪಾಂಡೆ ಅಂದ್ರ ಇದು ಜಗತ್ತದೊಳಗೆ ಜಯಬೇರ್ ಹೊಡೆದಿರ್ತಕ್ಕಂಥ ಊರೈತಮ್ಮ ಇದು.
ಹೌದಾ? ಹಾ. ಹೌದು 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 ಹೌದು. ಠೀಕ್ ಅದ ಬಾಬಾ.
ಅದಕ್ಕ ಇದು ಯಾವ ಜಿಲ್ಲಾದಾಗ ಐತಂದ್ರ ಬಂಗಾರ ಬಾಗಲಕೋಟೆ ಜಿಲ್ಲಾದಾಗ ಬರ್ತಕ್ಕಂಥ ಹಳ್ಳಿ ಇದು.
ಹೌದು ಹೌದು. ಬಾಗಲಕೋಟೆ
ಬಂಗಾರ ಬಾಗಲಕೋಟೆ ಜಿಲ್ಲಾದಾಗ ಬರ್ತಕ್ಕಂಥ ಹಳ್ಳಿ. ಇಲ್ಲೆಲ್ಲಾರು ಗುಣ ಹೆಂಗದಪ್ಪ ಅಂದ್ರ ಬಂಗಾರ ಸಮ ಇರ್ತಕ್ಕಂಥ ಗುಣ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಇಲ್ಲಿ ಕೂಡ್ಯಾರ.
ಹೌದು ಹೌದು.
ಇಲ್ಲಿ ಕಸರಾ ಕಲಿಟ್ಟು ದಾಟುವಂತ ಯಾವಾರ ಇಲ್ಲೇ ಆಗಿರಬಾರ್ದು.
ಆಗಿರಬಾರ್ದು. ಹೌದು.
ಅದಕ್ಕ ಇವತ್ತಿನ ದಿವಸ ಬಹಳ ಉತ್ತಮ ರೀತಿಯಿಂದ ಎಲ್ಲಾ ಹಿರಿಯರು ಕೂಡ್ಯಾರ. ಬಹಳ ಒಂದ ನಾವೊಂದ್ ಇಲ್ಲಿ ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ಆಯ್ತಾಯ್ತ್ರಿ ಸರಿ, ಹ್ಞೂ ಸರಿ, ಹ್ಞೂ ಸರಿ.
ಬಾರ್ ತೆಗೆದಿಲ್ಲ ಅವು.
ಬೆಳಗ್ಗೆ 8 ಗಂಟೆಗೆ ತೆಗಿತಾವು.
ಆಯ್ತಾಯ್ತು ಆಯ್ತಾ ಸರ್, ಇಲ್ಲಿ ಇಲ್ಲಿ ಕೈ ಕಡೆ ಸರ್ ಅವ್ರು ಬಿಡ್ರಿ, ಅವ್ರು ನಮ್ಮ ಕಾಕಾದಾರ, ಅವ್ರು ಹಂಗ ಮನೆ. ಅಚ್ಚ ಕಡೆ ನಮ್ಮ ಸರ್ ನಾವು ಮಾತಾಡೋದು ಸ್ವಲ್ಪ ಅಸ್ತು ವ್ಯಸ್ತು ಆಗಿರ್ಬೋದು, ಯಾರಾದ್ರೆ ಇಲ್ಲಿ ಹಿಂಗಂದ್ರಿ. ಆಯ್ತಾಯ್ತು ಆಯ್ತ್ರಿ.
ಹಾ
ಅದಕ್ಕ ವಿಷಯ ಹೇಳಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುದು, ಯಾಕಂದ್ರ ದೈವ ಅಂದ್ರ ದೇವ್ರ ಇದ್ದಂಗ, ದೇವ್ರು ನಮ್ಗ ತಾಯಿ ತಂದೆ ಇದ್ದಂಗ, ನಾವು ನಿಮಗ ಮಕ್ಳಿದ್ದಂಗ.
ಹೌದು.
ನಾವು ಮಾಡುವಂತ ಕೆಲಸ ಕಾರ್ಯದಲ್ಲಿ ತಪ್ಪು ದೋಷಗಳಾಗ್ತಾವ.
ಹಾ, ಆಚೆ ಕಡೆ ಮಾಸ್ತರ ಈಚೆ ಕಡೆ ಮಾಸ್ತರ, ದೈವದ ಮಕ್ಕಳು ಇದ್ದಂಗ.
ಮಕ್ಳಿದ್ದಂಗ ಮಾತಾಡಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ತಾವ.
ಹಾ
ತಾವೆಲ್ಲಾರು ಮನುಷ್ಯ ಮಕ್ಕಳೇ ಹಿಂಗ್ ಮಾತಾಡ್ತಾ ತಿಳ್ಕೊಂಡು ತಾವೆಲ್ಲಾರು ಹೊಟ್ಟಿಗೆ ಹಾಕೋಬೇಕು.
ಹೌದೌದು.
ಅದಕ್ಕ ವಿಷಯ ಏನ್ ನಡೆದೈತೆ ಅಂತ ಕೇಳಿದ್ರ, ನಮ್ಮ ಸರ್ಜೋಡಿ ಕಲಾವಿದರು ಒಳ್ಳೆಯ ಒಂದು ಕಬ್ಬೂರು ಗ್ರಾಮದ ಶಾಂತಕ್ಕನ ಮೇಳೆಯೊಳಗೆ ಬಂದಿರತಕ್ಕಂತ ನಮ್ಮ ಸುರೇಶ್ ಸರ್, ಸುರೇಶ್ ಸರ್ ಒಂದು ವಿಷಯ ಕೇಳ್ಯಾರ ನಮಗ.
ಯಾನು ಹೌದು ಹೌದು, ಸುರೇಶ್ ಮಾಸ್ತರು. ಯಾನ್ ಕೇಳಿದ್ರು?
ಏನ್ ಕೇಳ್ಯಾರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಮ್ಮ ಅಜ್ಜೇಶ್ವರ ಜಾತ್ರೆ ಯಾವ ರೀತಿ ನಡೆದೈತೆ ನೋಡಿ ಲೋಕಾಪುರ ಗ್ರಾಮದೊಳಗ, ಹಂಗ ಒಂದು ಹಳ್ಳಿ ಒಳಗ ಒಂದು ಕಾರ್ಯಕ್ರಮ ನಡೆದ ಸಲುವಾಗಿ ಒಬ್ಬ ಪವಾಡ ಪುರುಷರ ಅಂತ ತಿಳ್ಕೊರಿ, ಇಲ್ಲಕ ಸಿದ್ಧಿ ಪುರುಷರ ಅಂತ ತಿಳ್ಕೊರಿ, ಮಹಿಮಾ ಪುರುಷರ ಅಂತ ತಿಳ್ಕೊರಿ, ಒಂದು ಹಾಲು ಮತ್ತು ಸಿದ್ಧರ ಅಂತ ತಿಳ್ಕೊರಿ.
ಯಾನ್ರಿ? ಅದು ಹೌದು. ಹಾ, ಯಾನ್ ಬೇಕಾ ತಿಳ್ಕೋರಿ.
ಒಬ್ಬ ಸಿದ್ಧ ಒಂದು ಕಾರ್ಯ ನಡೆದ ಸಮಯದೊಳಗ, ಆ ಕಾರ್ಯದೊಳಗ ಅಡ್ಗಿ ಮಾಡುವಂತ ಸಮಯದೊಳಗ ಆ ಅಡ್ಗಿ ಒಳಗ ಅಂಬರದೊಳಗ ಹಾಕ್ಲಾಕ ಕರಿಮೇವು ಬೇಕಾಗಿತ್ತು.
ಹೌದು,
ಕರಿಮೇವು ಬೇಕಾಗಿತ್ತು. ಆ ಕರಿಮೇವು ತರ್ಬೇಕಾಯ್ತಂದ್ರ ಲೋಕಾಪುರ ಬಿಟ್ಟು ಮತ್ತ ಮುದೋಳ ಸನ್ಯಾಕ್ ಹೋಗಿ ತರ್ಬೇಕಾಗೈತಿ.
ಮುದಳಕ್ ಹೋಗಿ ತರ್ಬೇಕಾಗ್ಯದ.
ಒಬ್ಬ ವ್ಯಕ್ತಿ ತರಾಕ್ ಹೋಗ್ಯಾನ, ಟೈಮ್ ಬಾಳ್ ಹೊಂಟೈತಿ.
ಹೌದು
ಅದಕ್ಕೆ ಇಲ್ಲಿ ಅನ್ನ ಪ್ರಸಾದ ಮಾಡಾಕ ಸಾಕಾಗಷ್ಟು ಭಕ್ತಾದಿಗಳದಾರ.
ಹೌದು.
ಆ ಲೇಟ್ ಆದ ಸಲುವಾಗಿ ಬೇಣ್ ತಪ್ಪಲ ಹರಿದ ಒಬ್ಬ ಪವಾಡ ಪುರುಷ ಆಮ್ರದೊಳಗೆ ಹಾಕಿ ಅದನ್ನೇ ಕರಿಮೆ ಮಾಡಿ ಆಮ್ರ ಮಾಡಿ ಎಲ್ಲ ಭಕ್ತಾದಿಗಳಿಗೆ ಉಣಿಸ್ಯಾನ. ಅವು ಯಾರು ಅಂತ ಕೇಳ್ಯಾರ.
ಅವ ಯಾರತ್ ಕೇಳ್ಯಾರು?
ಸಾವಿರ ಕೇಳಿದ್ರೆ ಸಿಟ್ಟಿಲ್ಲ, ಪ್ರಶ್ನೆ ಕೇಳಿದ್ರೆ ಹಿಂಗ್ ಕೇಳ್ಬೇಕು ನಮಗ.
ಹೌದಾ, ಇಂಥವ ಅಂದ್ರೆ ಖುಷಿ ನಮಗೂ.
ಹಾ, ಇಂಥವ್ರನ್ನ ಕೇಳೋ ಸಲುವಾಗಿ ನಾವು ಇಲ್ಲಿ ಹುಡುಕಾಡ್ಕೋತ ಬಂದೇವು. ನಮ್ಮದು ಎಲ್ಲಿ ಅಫಜಲಪುರ ತಾಲೂಕ, ಇಲ್ಲಿಗೆ ಎದಕ್ ಬಂದೇವಪ್ಪ ಅಂದ್ರೆ ಇಂಥವ್ರನ್ನ ಹುಡುಕಾಡ್ಕೋತ ಬಂದೇವು.
ಹೌದು ಹೌದು. ಇಂಥ ಒಳ್ಳೆ ಕಲಾವಿದರ ಅದಾರತ್ತ ಬಂದೀವಿ.
ಕೇಳ್ಬೇಕು ಹಿಂಗ ಪ್ರಶ್ನೆ.
ಹೌದು,
ಒಬ್ಬೊಬ್ರು ಇರ್ತಾರೆ, ಏನನ್ನ ಕೇಳಿ ಏನನ್ನ ಮಾಡ್ತಾರೆ, ಇಂಥವ್ ಕೇಳ್ರಿ.
ಇಂಥವ್ ಕೇಳ್ರಿ ವರ್ಷ ಮಟ್ಟ ನೆನಪಿರ್ಬೇಕು.
ನಾಲ್ಕ್ ನಾಲ್ಕ್ ನಾಲ್ಕು ಮಂದಿಗೆ ತಿಳಿತೈತಿ.
ಹೌದು ಹೌದು
ಈ ಒಂದು ಕಾರ್ಯದೊಳಗ ಆ ಅಡ್ಗಿ ಒಳಗ ಬೇಣ್ ತಪ್ಪಲ ಹರದ ಆ ಕರಿಮೇವು ಮಾಡಿ ಹಾಕಿ ಆಮ್ರ ಮಾಡಿ ಎಲ್ಲಾ ಭಕ್ತಾದಿಗಳಿಗೆ ಉಣಿಸ್ದವು ಯಾರಾದ್ರೂ ಇದ್ರವ ಯಾವ ಅಕ್ಕೋಳೊಳಗಿರ್ತಕ್ಕಂಥ ಸಂತ ಬಾಳುಮ ಮಾತೆ ಸಬದ ಕೈ ಎತ್ತೇಳುವಂತ ಮಾತ.
ಹೌದು ಹೌದು ಹೌದು, ಠೀಕ್ ಅದ.
ಯಾರು ಅಕ್ಕೋಳದೊಳಗ ಹುಟ್ಟಿ ಬೆಳೆದಿರ್ತಕ್ಕಂಥ ನಮ್ಮ ಸಂತ ಬಾಳುಮಾಮ ಅವ ಸಿದ್ಧಿ ಪುರುಷ, ಪವಾಡ ಪುರುಷ, ಹಾಲು ಮತಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿ.
ಅಕ್ಕೋಳಿ ಬಾಳು ಅದ.
ಬೇಣ್ ತಪ್ಪಲ ಹರಿದ ಕರಿವೆ ಮಾಡಿ ಸಾಂಬಾರದೊಳಗೆ ಹಾಕಿ ಎಲ್ಲಾ ಭಕ್ತರಿಗೆ ಸಂಬಳ ಮಾಡಿದವ ಯಾರಪ್ಪ ಅಂತ ಕೇಳಿ ಸಂತ ಬಾಳುಮಾಮ.
ಅದು
ಇನ್ನೊಂದು ಪ್ರಶ್ನೆ ನಮಗ್ ಕೇಳ್ಯಾರ.
ಯಾನ್ ಕೇಳ್ಯಾರು?
ಏನ್ ಕೇಳ್ಯಾರಪ್ಪ ಅಂತ ಕೇಳಿದ್ರ,
ಯಾನ್ರಿ?
ಇದು ಲೇಖ ಭದ್ರವಾಗಿ ಮತ್ತು ಪಾಯಿಂಟ್ ಟು ಪಾಯಿಂಟ್ ಅಂತ ಹೇಳ್ಯಾರ.
ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ರೀ.
ಇದ್ರೊಳಗೆ ನಾ ಭಾಳ ಸಣ್ಣ, ನನಗೆ ಇದ್ರೊಳಗೆ ಭಾಳ ತಿಳಿಯಂಗಿಲ್ಲ.
ಹ್ಞೂ ರೀ.
ನಾನು ಏನೋ ಭಾಳ ಕಲಿಬೇಕಾಗೈತೆ. ಅವ್ರು ನೀರಾಗ ಮುಳುಗದವ್ರು ಅದಾರ, ನಾ ಬರೀ ದೂರ ನಿಂತು ನೀರು ನೋಡದವ್ರು. ನಮಗೆ ಅವ್ರಿಗೆ ಭಾಳ ವ್ಯತ್ಯಾಸ ಆಕೈತಿ.
ಹೌದು ಹೌದು.
ಅಂದ್ರೆ ನಮ್ಮ ಕಡೆ ಹಾಡಿಕೆ ಮಾಡೋದು ಬೇರೆ, ಈ ಕಡೆ ಚಿಕ್ಕೋಡಿ ರಾಯಬಾಗ್ ಕಡೆ ಹಾಡಿಕೆ ಮಾಡೋದು ಬೇರೆ ಐತಿ.
ನೀವು ನೀರು ನೋಡಿ ಆ ಕಡೆ ಅಂಜಿ ಹೋಕ್ಕಿರಲ್ರಿ.
ಅದಕ್ಕೆ ಏನು ಅವ್ರ ವಿಷಯ ಕೇಳ್ಯಾರಪ್ಪ ಅಂತ ಕೇಳಿದ್ರೆ, ಲಕ್ಕಪ್ಪರಾಯ ಮಾಡಿದ ಏನುಗಳನ್ನು ಸುತ್ತ ನಾಡಿನ ಮೇಲೆ ಪಸರಿಸಿ ಜನರು ಮನಸ್ಸ ಪರಿವರ್ತನೆಯಾಗಿ ಯಾವ ಸಿದ್ಧನ ಕಡೆಗೆ ಬರತೊಡಗಿದ್ರು ಅಂತ ಹಿಂಗ್ ಕೇಳ್ಯಾರ ಅವ್ರು.
ಅದು ಕೇಳ್ಯಾರು.
ಇನ್ನೊಮ್ಮೆ ತಿಳ್ಕೊರಿ.
ಹಾ.
ಲಕ್ಕಪ್ಪರಾಯ ಮಾಡಿದ ಏನುಗಳು ಸುತ್ತ ನಾಡಿನ ಮೇಲೆ ಪಸರಿಸಿ ಜನರು ಮನಸ್ಸು ಪರಿವರ್ತನೆಯಾಗಿ ಯಾವ ಸಿದ್ಧನ ಕಡೆಗೆ ಬರತೊಡಗಿದ್ರು ಅಂತ ಕೇಳ್ಯಾರ.
ಕೇಳ್ಯಾರು.
ಇದಕ್ಕೆ ನಮಗೆ ಏನ್ ತಿಳಿದೈತೆ ಅಂತ ಕೇಳಿದ್ರ, ನಮಗೇನ್ ತಿಳಿದೈತಪ್ಪ ಅಂತ ಕೇಳಿದ್ರೆ, ಲಕ್ಕಪ್ಪರಾಯ ಮಾಡಿದ ಏನುಗಳು ಅಂತ ಕೇಳ್ಯಾರ, ಅದು ಕಾರ್ಯಗಳು ಅಂತೇಳಿ ನಮಗೆ ತಿಳಿದೈತಿ.
ಯಾನ್ ತಿಳಿದತ್ರಿ? ಹೌದು.
ಲಕ್ಕಪ್ಪರಾಯ ಮಾಡಿದ ಕಾರ್ಯಗಳು ಸುತ್ತ ನಾಡಿನ ಮೇಲೆ ಪರಿವರ್ತನೆಯಾಗಿ ಜನರು ಮನಸ್ಸು ಪರಿವರ್ತನೆಯಾಗಿ ಯಾವ ಸಿದ್ಧನ ಕಡೆ ಬರತೊಡಗಿದ್ರು ಅಂತ ಕೇಳಿದ್ರೆ, ಸಿದ್ಧ ಮಾಳಿಂಗರಾಯನ ಕಡೆಗೆ ಬರತೊಡಗಿದ್ರು ಅಂತ ತಿಳ್ಕೊಂಡು ಹಿಂಗೆ ಓದ್ತೈತಿ.
ಹೌದಾ?
ಇದು ನಮಗ್ ಹಿರಿಯರು ಹಿಂಗೆ ಹೇಳಿರ್ತಕ್ಕಂಥ ವಿಷಯ. ನಮಗಿದು ತಿಳಿದ ಮಟ್ಟಿಗೆ ನಾವು ವಿಷಯ ನಿಮ್ಗ ಕೊಟ್ಟೆವು.
ಗೊತ್ತಿದ್ದಷ್ಟ.
ತಮ್ಮ ಕಾಸು ಇದು ತಪ್ಪಕೈತಿ, ಇದು ವಿಷಯ ಹಿಂಗೈತೆ ಅಂದ್ರೆ ನಂದೇನು ಅಭ್ಯಂತರ ಇಲ್ಲ.
ಅಭ್ಯಂತರ ಇಲ್ಲ.
ಇದು ನಮಗೆ ಹೇಳ್ಬೇಕಂತ ಹೇಳ್ಯಾರ, ನಮಗ್ ತಿಳಿದ ಮಟ್ಟಿಗೆ ನಾವು ಹೇಳೇವು. ಈಗ ಏನುಗಳಂತ ಕೇಳ್ಯಾರ, ಕಾರ್ಯಗಳು ಯಾವ ಸಿದ್ಧನ ಕಡೆ ಬರತೊಡಗಿರತ್ತ ಕೇಳ್ಯಾರ, ಸಿದ್ಧ ಮಾಳಿಂಗರಾಯನ ಕಡೆ ಬರತೊಡಗಿರತ್ತ ತಿಳ್ಕೊಂಡು ಹಿಂಗ ವಿಷಯ ಹೇಳೈತಿ.
ಹೌದಾ?
ತಪ್ಪು ತಮ್ಮ ಆಯ್ತಂದ್ರೆ ಇದು ಮುಂದಿನ ಸಂದಿಗೆ ನೀವು ತಾವೆಲ್ಲರೂ ವರ್ಣಿಸಿ ಹೇಳ್ಬೇಕು.
ಹಾ.
ಯಾಕಂದ್ರೆ ಇದು ಹಾಲು ಮತ ಅಂದ್ರೆ ಸಮುದ್ರ ಇದ್ದಂಗ.
ಹೌದಾ?
ನಾವು ಎಟ್ಟಪ್ಪ ಅಂದ್ರೆ ಒಂದು ಚೂಜಿ ಬಿಟ್ಟು ತೆಗೆದೇವು ಅಂದ್ರೆ ಅದಕ್ಕೆ ಕೆಟ್ಟ ಹತ್ತಿ ಬಂದಿರ್ತದ ನೀರ ಅಟ್ಟ ಕುಡ್ದವ್ರು.
ಅದು
ಅದ್ರ ಪೂರ ನಾವು ಒಳಗೆ ಇಳ್ದವ್ರಲ್ಲ. ಅದಕ್ಕ ನಾವು ಒಂದು ಏನ್ರ ವಿಷಯ ಮಾಡಂದ್ರ ಮಾಡೋನು, ಬ್ಯಾಡ್ ತಮ್ಮ ಇದಿಟ್ಟೆ ಇರ್ಲಿ ಅಂದ್ರ
ಅವ್ರು ಕೇಳ್ಕೊತ ನೀವು ಹೇಳ್ಕೊತ ಹೋಗಂದ್ರ ಅದಕ್ಕೂ ಗೊತ್ತಿದ್ದು.
ಯಾಕಂದ್ರ ತಾವೆಲ್ಲ ದೊಡ್ಡವರು, ನಾವು ನಿಮ್ಮ ಮಗಾಗಿ ಒಂದು ಪ್ರಶ್ನೆ ನೀನು ಮಾಡ್ತಮ್ಮ ಅಂದ್ರ ಮಾಡೋನು, ಇಲ್ಲಿಕ ಮಾಡೋಣ್ರಿ. ಹಾ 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 ಒಳ್ಳೆ ಮಾಡೋಣ.
ಯಾವಾಗ ಬೆಂಕಿ ಹಚ್ಚಿ ತೋತಾರ ಅವರು.
ಅದಕ್ಕ ಏನು ವಿಷಯ ಮಾಡೋದೈತಿಪ್ಪ ಅಂತ ಕೇಳಿದ್ರ,
ಸಿದ್ಧರ್ ತಿಳ್ಕೊರಿ, ಮಾಳಿಂಗ್ರ ಹಿಂಗ್ ಕೇಳುದಿಲ್ಲ, ಗಟ್ಟಿಗೆ ಒಂದೇ ಕೇಳೋದು.
ಗಟ್ಟಿಗಚ್ಚೆ ಒಂದೇ ಕೇಳುದು,
ಯಾರ ತಿಳ್ಕೊಂಡ್ರೆ ಅರ್ಥ
ಹೌದಾ?
ಹಾರ್ ತೊಗೊಂಡಂಗಿಲ್ಲ.
ಹೊಂಡಂಗಿಲ್ಲ.
ನಮಗೆ ಹೆಂಗ್ರೆ ಆಗ್ಲಿ ಕೂತವ್ರಿಗೆ ಸರಿಯಾಗಿ ತಿಳಿಯಂಗಿಲ್ಲ ಅದು.
ಗಂಗೋನ ನಿಂಗೋರ್ ತಿಳ್ಕೊ, ಮಂಗೋರ್ ತಿಳ್ಕೊ, ಹಂಗಿಲ್ಲದು. ಏನ್ ಗಂಗುನ ಹೆಸರ ಗಂಗುನೇ ಅನ್ಬೇಕು, ಪಟ್ಟಿಟ್ಟು ಮಾಡ್ಬೇಕು.
ಗಂಗ ನಡಿಬೇಕಲ್ಲ.
ಅವ್ರು ಬೇರೆ ಫುಲ್ ಪಾಯಿಂಟ್ ಹಂಗ್ ಮಾಡ್ಬೇಕು.
ಅದಕ್ಕ ಪವಾಡ ಪುರುಷ ಸಿದ್ಧಿ ಪುರುಷ ಅಂತೇನಿಲ್ಲ.
ಹೌದಾ?
ಇವ್ರು ಹೆಂಗ ಅಡಿಗೆ ಬದ್ದಲವಾಗಿ ಕೇಳ್ಯಾರ, ನಮ್ಮದು ಹಂಗ ಅಡಿಗೆ ಬದ್ದಲವಾಗೆ
ಅಡಿಗೆ ಬದಲಾಗಿ
ಏನ್ ಕೇಳೋದೈತಿಪ್ಪ ಅಂತ ಕೇಳಿದ್ರೆ ಗರ್ಸನೆ ನಿಮ್ಮ ಒಂದ ನಮ್ಮ ಹಾಲು ಮತ್ತ ಹೆಂಗೈತ್ಲೆ ಹಂಗ ನಿಮ್ಮದೊಂದು ಶೀಲ ಮತ್ತ ಅಮೋಕ್ಷಿದನ ಒಂದು ಪಂತ ಐತಿ, ಹೌದಿಲ್ಲ?
ಯಾನು ಒಂದು ಪಂತದ. ಹೌದು.
ಅಮೋಘ ಸಿದ್ಧನ ಪಂಥದೊಳಗ ಒಬ್ಬ ಸಿದ್ಧನ ಜಾತ್ರೆಯಾಗ ಒಂದು ತೂಕ ಮಾಪ ಐತಿ.
ಹಾ.
ಅದಕ್ಕ ಒಬ್ಬ ಸಿದ್ಧನ ಜಾತ್ರೆಯಾಗ ಒಂದು ತೂಕದಲ್ಲಿ ಅಕ್ಕಿ ಹಾಕ್ತಾರ.
ತೂಕ ಮಾಪ ಐತಿ. ಹೌದು.
ಏನಾಕ್ತಾರ?
ಅಕ್ಕಿ ಹಾ.
ಅಕ್ಕಿ ಹಾಕ್ತಾರ. ಅಕ್ಕಿ ಹಾಕಿ ರಾತ್ರಿ ಅಡಿಗೆ ಮಾಡಿ ಅಲ್ಲಿ ಒಂದ ಕೊಂಡಾಣ ಐತಿ, ಅದ್ರೊಳಗೆ ಸುರಿ ಬರ್ತಾರ.
ಕೊಂಡಾಣಿ ಸುರಿ ಬರ್ತಾರ.
ಹೊತ್ತೊಂಡದಕ್ಕ ಆ ಸಿದ್ಧ ಅದನ್ನ ಭಕ್ಷಣೆ ಮಾಡ್ತಾ ಅಂತೇಳಿ ಎಲ್ಲಾ ಹಿರಿಯರ ನಂಬಿಕೆ ಐತಿ.
ಹೌದು.
ಈ ಸದ್ಯಕ್ಕ ಆ ಊರಾಗ ನಡೀತೈತಿ ಈ ವಿಷಯ.
ಹಾ.
ಏನ್ ಮಾಡ್ತಾರ, ಒಂದು ಊರಾಗ ಒಬ್ಬ ಸಿದ್ಧನ ಗುಡಿ ಐತಿ, ಅಮೋಘ ಸಿದ್ಧನ ಪಂಥದ ಒಬ್ಬ ಸಿದ್ಧನ ಗುಡಿ ಐತಿ.
ಹೌದು. ಗುಡಿ ಐತಿ.
ಅಲ್ಲಿ ಒಂದು ತೂಕ ಮಾಪ ಐತಿ, ಅದಕ್ಕ ಒಂದ್ ತೂಕದಿಂದ ಅಕ್ಕಿ ಹಾಕಿ ಅದಕ್ಕೆ ಅಡಿಗೆ ಮಾಡಿ ಆ ಕೊಂಡಾಣಿ ಒಳಗೆ ಹಾಕಿ ಬರ್ತಾರ. ಹೊತ್ತು ಉಣ್ತಕ್ಕ ಅಣ್ಣ ಇರಂಗಿಲ್ಲ ಅಲ್ಲಿ.
ಹೌದೌದು, ಹೊತ್ತೇರ್ಬಾರ್ದು, ಅಣ್ಣ ಇರಂಗಿಲ್ಲ.
ಅಣ್ಣ ಇರಂಗಿಲ್ಲ. ಆ ಸಿದ್ಧ ಭಕ್ಷಣೆ ಮಾಡ್ತಾ ಅಂತ ತಿಳ್ಕೊಂಡು ಊರ್ ಗ್ರಾಮದ ಎಲ್ಲ ಹಿರಿಯರ ನಂಬಿಕೆ ಐತಿ. ಈ ಸದ್ಯಕ್ಕೂ ಅದು ಊರಾಗ ನಡೀತೈತಿ ಅಲ್ಲಿ.
ನಂಬಿಕೆ ಐತಿ. ನಡಿತೈತಿ. ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ರಾಜ್ಯ, ಯಾವ ಕಂಡು ಬೇಡ.
ಯಾವ ಜಿಲ್ಲಾ, ಹಾ ಸಿಗಬೇಕದು.
ಹೋಗಿ ನೋಡಿದ್ರು ಸಿಗಬೇಕದು ವಿಷಯ.
ಏ ಬೆಳಿಗ್ಗೆನೆ ಸಿಗಬೇಕು.
ನಾಲ್ಕು ಮಂದಿ ಕೇಳಿದ್ರೆ ಹೌದು ತಮ್ಮ, ಇದು ನಮ್ಮ ಊರಾಗಿದೆ, ಇದು ಕಾರ್ಯಕ್ರಮ ನಡೀತೈತಿ ವರ್ಷ ಅಂತೇಳಿ ತಿಳ್ಕೊಂಡು ಅವ್ರು ಹೇಳ್ಬೇಕು ಅಂತ.
ಹೌದು.
ಇದನ್ನ ಅಡಿಗೆ ಬದಲಾಗಿ ನಮ್ಮ ಅಡಿಗೆ ಬದಲು ಕೇಳ್ಯಾರ, ಅವ್ರಿಗೆ ಒಂದು ಅಡಿಗೆ ಬದಲಾಗಿ ಇದು ಪ್ರಶ್ನೆ. ಇನ್ನ ನಮಗೊಂದು ಪಾಯಿಂಟ್ ಪಾಯಿಂಟ್ ಕೇಳ್ಯಾರ, ಅವ್ರಿಗೊಂದು ನಾವು ಕೇಳುದು.
ಹಾ.
ಏನ್ ಕೇಳುದಪ್ಪ ಅಂತ ಕೇಳಿದ್ರೆ, ಬುಳ್ಳೋಗಿ ಸಿದ್ಧನು ಆ ಯಾರ ಅಪ್ಪನಿಗೆ ಆಶೀರ್ವಾದ ಮಾಡಿದಾಗ ಎದರ ಮನಸ್ಸು ಪರಿವರ್ತನೆ ಆಯಿತು? ಇಷ್ಟ. ಏನು?
ಇನ್ನೇಮ್ ಹೇಳ್ರಿ.
ಬುಳ್ಳೋಗಿ ಸಿದ್ಧನು ಆ ಯಾರ ಯಾರ ಪನಿಗೆ ಆಶೀರ್ವಾದ ಮಾಡಿದಾಗ ಎದರ ಮನಸ್ಸ ಪರಿವರ್ತನೆ ಆಯಿತು?
ಕಲಾವಂತರು ಬರ್ಕೋತ್ರಿ ಬರ್ಕೋರಿ, ಇಲ್ಲಿ ರೆಕಾರ್ಡಿಂಗರ ಮಾಡ್ಕೋರಿ.
ಕಾಲ ಬರ್ತಾ ಫುಲ್ ಪಾಯಿಂಟ್ ಮಾಡೋರಿ ನಮ್ಮಂತವ್ರು ಮುತ್ಯಾರು ಹುಡುಕ್ಯಾಡ್ತಾರೆ, ಹಿಂದೆ ಗುರುಗಳಿಗೆ ಹಟ್ಟ್ಯಾರ
ಮಾಡ್ಕೋರಿ. ಹಾ,
ಹೌದಾ?
ಹಿಡ್ಕೊಂಡ್ ತರ್ತೇವ್ ನಾವ್ ಇಂಥವ್ರಿಗೆ.
ಅದಕ್ಕ ವಿಷಯ ಹಿಂಗೈತಿ.
ಹಾ,
ಇಲ್ಲಿ ನಮ್ಮದ್ರೊಳಗೆ ಜಗಳಾಡಿ ನಾವು ಗದ್ದಲ ಮಾಡಿ, ನಮ್ಮದ್ರೊಳಗೆ ಜಗಳಾಡಿ ನಾವು ಗದ್ದಲ ಮಾಡಿ, ನಾವು ಇಲ್ಲಿ
ಫೋಟೋ ಹೊಡ್ಕೋತಾರ ಕೊಡ್ರಿ.
ಏ ಫೋಟೋ ಕುಡ್ತಿರಾಕ್ರಿ, ಕಾಪಿ ಬಿದ್ದ ತಳಗ. ಏ ಕೊಡೋದಿಲ್ಲ, ಹಂಗ ಹ್ಯಾಂಗ್ ಕೊಡ್ಲಿಕ್ ಬರಲ್ರಿ ಅದು.
ನಾವು ಫೋಟೋ ಹೊಡ್ಕೊಡ್ತೀವಿ ಕೊಡ್ರಿ.
ನಾವು ನಾವು ಜಗಳಾಡಿ ನಾವು ಗದ್ದಲ ಹಿಡಿಸೋದು ಬೇಡ. ನಾವು ಜಗಳಾಡೋದ್ರಿಂದ ಕೂತ್ ಕೇಳೋರಿಲ್ಲ ಬರ್ಬೇಕು.
ಹೌದಾ?
ಹೆಂಗ ಕಾಸೋನ, ನಾವು ಜಗಳಾಡಿ ಇಲ್ಲಿ ಕರೆ ಕೂತ್ ಕೇಳೋರಿಲ್ಲ ಬಂದ್ರೆ ವಿಷಯ ತಿಳ್ಕೊತ ಹೋಗ್ಬೇಕು ಹಂಗೆ.
ಹಾ, ಲಾಭ ಇರ್ಬೇಕು. ಹೌದು ಹೌದು.
ಅದಕ್ಕೆ ನಮ್ಮದು ಹಿಂಗೈತಿ.
ಹಾ,
ತಾವೆಲ್ಲರೂ ದೊಡ್ಡವರು ಶಾಣ್ಯರು, ಯಾರಾದರೂ ಇಲ್ಲಿ ನಾವು ವಿಷಯ ಏನಾದ್ರೂ ತಪ್ಪು ಮಾತಾಡ್ತಿದ್ರೆ ತಾವೆಲ್ಲರೂ ಮಕ್ಕಳ ತಿಳ್ಕೊಂಡು ಮನ್ನಿಸಿ ನಮಗೆಲ್ಲರೂ ಆಶೀರ್ವಾದ ಮಾಡ್ತಾರೆ ತಿಳ್ಕೊಂಡು ನಂಬಿಕೆ ಐತಿ. ಇನ್ನು ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾಲ ಹಾಡಿ ಮುಂದೆ ಹಾಡುವಂತ ಕಲಾವಿದ್ರಿಗೆ ಪಾಳೆ ಹೋಗೈತಿ.
ಹೌದು ಹೌದು
ಅವರು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತಾರೆ, ಅವರು ಕೇಳಿದ್ದು ನಾವು ನಿಮಗೆ ತಿಳಿಸುವಂತ ಪ್ರಯತ್ನ ನಿಮ್ಮ ಮಗಾಗಿ ಮಾಡಿ ತಿಳ್ಕೊಂಡ ಚಾಲಂದ ಹಿರಿ ಕಲಾವಂತರಿಗೆ ಪಾಳೆ ಕೊಡು.
ಹೌದು ಹೌದು.